ಲೋಕವೆಲ್ಲ, ಮನವ ಗೆಲ್ಲಲರಿಯದೆ ಬಳಲಿತ್ತಿ ಲೋಕವೆಲ್ಲ, ಧನವ ಗೆಲ್ಲಲರಿಯದೆ ಬಳಲಿತ್ತಿ ಲೋಕವೆಲ್ಲ, ತನುವ ಜಂಗಮ ಸೇವೆಯಲ್ಲಿ ಸವೆಸಿ, ಮನವ ಲಿಂಗ ಧ್ಯಾನದಲ್ಲಿ ಸವೆಸಿ, ಧನವ ದಾಸೋಹದಲ್ಲಿ ಸವೆಸಿ ಗೆಲ್ಲಬಲ್ಲಡೆ ನಿಮ್ಮ ಶರಣ ಸಂಗನ ಬಸವಣ್ಣನಲ್ಲದೆ ಮತ್ತಾರನೂ ಕಾಣೆ. ಗುಹೇಶ್ವರ ಸಂಗನ ಬಸವಣ್ಣನ ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತಿರ್ತೇನೆ. ಎನ್ನ ಆರಾಧ್ಯ ಗುರುಗಳನ್ನ ಭಕ್ತಿಪೂರ್ವಕವಾಗಿ ಮನಸ್ಸಿನಲ್ಲಿ ಸಂಸ್ಮರಿಸ್ತಾ ಈ ಕಾರ್ಯಕ್ರಮದ ಸಮ್ಮುಖವನ್ನು ವಹಿಸಿರುವಂತಹ ಕಿರಾಳು ಮಠದ ಪೂಜ್ಯರಲ್ಲಿ, ಹಾಗೆ ಈ ಒಂದು ಶುಭ ಸಂದರ್ಭದಲ್ಲಿ ಅನೇಕ ದಾಸೋಹ ಮಠದ ಪೂಜ್ಯರು ಇಲ್ಲಿ ಉಪಸ್ಥಿತರಿದ್ದಾರೆ. ಕೂಡನಹಳ್ಳಿ ಮಠದ ಪೂಜ್ಯರು, ದೇವಲಾಪುರ ಮಠದ ಪೂಜ್ಯರು, ಸೋಮೇಶ್ವರ ಮಠದ ಪೂಜ್ಯರು, ಬಸಳ್ಳಿ ಉಂಡ ಮಠದ ಪೂಜ್ಯರು, ಹೆಬ್ಬಿಯಾದ ಪೂಜ್ಯರು, ಈ ಎಲ್ಲ ಹರಗುರುಚರಮೂರ್ತಿಗಳಲ್ಲಿ ಶರಣಾರ್ಥಿಗಳನ್ನ ಸಮರ್ಪಿಸ್ತಾ ಅಕ್ಕ ಮಹಾದೇವಿ ಜಯಂತಿಯ ಈ ಶುಭ ಸಂದರ್ಭದಲ್ಲಿ ಉಪನ್ಯಾಸವನ್ನ ನೀಡಲಿಕ್ಕೆ ಆಗಮಿಸಿರುವಂತಹವರು ಶರಣು ವಿಶ್ವವಚನ ಫೌಂಡೇಶನ್ ಅಧ್ಯಕ್ಷರಾಗಿ ಶರಣ ಧರ್ಮವನ್ನ, ಶರಣ ಮತವನ್ನ, ಶರಣರ ತತ್ವಗಳನ್ನ ಎಲ್ಲೆಡೆ ಪಸರಿಸಲಿಕ್ಕೆ ಸದಾ ನಿರಂತರವಾಗಿ ಶ್ರಮಿಸ್ತಾ ಇರುವಂತಹ ವಚನ ಕುಮಾರಸ್ವಾಮಿ ಅವರೇ, ಹಾಗೆಯೇ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಮ್ಮ ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂತಹ ಹಿರಿಯರು, ಆತ್ಮೀಯರಾದಂತಹ ಡಾಕ್ಟರ್ ಶಳವರಹುಂಡಿ ಸಿದ್ದಪ್ಪನವರೇ, ವಿಶೇಷ ಆಹ್ವಾನಿತರಾಗಿ ಇಲ್ಲಿಗೆ ಆಗಮಿಸಿರುವಂತಹ ಚಿಕ್ಕಳ್ಳಿಯ ಶ್ರೀ ಪ್ರಭುಸ್ವಾಮಿ ಅವರೇ, ಹಾಗೆ ನಮ್ಮನ್ನೆಲ್ಲ ಸ್ವಾಗತಿಸಿ ಆಶಯ ನುಡಿಗಳನ್ನಾಡಿದಂತಹ ನಮ್ಮ ಆತ್ಮೀಯರಾದಂತಹ ಶ್ರೀ ಎಂ ಚಂದ್ರಶೇಖರ್ ಅವರೇ, ಹಾಗೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಒಂದು ರೀತಿಯಲ್ಲಿ ಕೇಂದ್ರ ಸ್ಥಾನದಲ್ಲಿ ಇದ್ಕೊಂಡು ನಾವೆಲ್ಲ ಇವತ್ತಿಲ್ಲಿ ಸೇರ್ಲಿಕ್ಕೆ ಕಾರಣೀಭೂತರಾಗಿರುವಂತಹ ಇವತ್ತು ಲಿಂಗೈಕ್ಯ ಶರಣೆ ರಾಜಮ್ಮನವರ ಹೆಸರಿನಲ್ಲಿ ದತ್ತಿಯನ್ನ ಇಟ್ಟಿರುವಂತಹ ಆತ್ಮೀಯರಾದ ಶರಣ ದೇವರಾಜು ಪಿ ಚಿಕ್ಕಳ್ಳಿ ಅವರೇ, ಹಾಗೆಯೇ ಉಪಸ್ಥಿತರಿರುವಂತಹ ಶ್ರೀ ಎಲ್ ಮಹೇಶ್ ಅವರೇ, ಊರಿನ ಯಜಮಾನರೇ, ನಮ್ಮ ಮುಡಿಗುಂಡದ ಪುಟ್ಟಪ್ಪನವರೇ, ಅನೇಕ ಗಣ್ಯ ಉಮಾಪತಿ ಅವರೇ, ನಮ್ಮ ವಚನ ಕುಮಾರಸ್ವಾಮಿಯವರ ಶ್ರೀಮತಿಯವರಾದಂತಹ ರೂಪಾ ವಚನ ಕುಮಾರಸ್ವಾಮಿ ಅವರೇ, ಹೀಗೆ ಅನೇಕ ಹಿರಿಯರಿಲ್ಲಿದ್ದೀರಿ, ಮಕ್ಕಳಿದ್ದೀರಿ. ಮೊದಲಿಗೆ ನಿಮ್ಮೆಲ್ಲರಿಗೂ ಕೂಡ ಅಣ್ಣ ಬಸವಣ್ಣನವರ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. 2 ದಿನದಲ್ಲೇ ನಾವು ಬಸವಣ್ಣ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ಅದಕ್ಕೆ ಪೂರ್ವಭಾವಿಯಾಗಿ ಇವತ್ತು ಅಕ್ಕ ಮಹಾದೇವಿಯವರ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ಅಕ್ಕ ಮಹಾದೇವಿ ಬಹುಶಃ ಶರಣ ಚಳುವಳಿಯಲ್ಲೇ ನಾವು ಕಂಡುಕೊಳ್ಳುವಂತಹ, ಕಾಣುವಂತಹ ಒಂದು ಅಪರೂಪದ ಶರಣೆ.
ಒಂದು ಪ್ರಸಂಗ ನೆನಪು ಬಂದ್ಬಿಡುತ್ತೆ ನನಗೆ ಅಕ್ಕ ಮಹಾದೇವಿಯ ವಿಚಾರ ಬಂದ ತಕ್ಷಣ. ಮಹಾಮನೆಯಲ್ಲಿ ಒಂದು ಬಾರಿ ಚರ್ಚೆ ಬರುತ್ತೆ ಒಂದು ವಿಷಯ, ಯಾರು ದೊಡ್ಡವರು ಯಾರು ಹಿರಿಯರು ಅಂತ ಹೇಳಿ, ಯಾರು ಹಿರಿಯರು ಯಾರು ದೊಡ್ಡವರು ಅಂತ. ಅಲ್ಲಮ ಪ್ರಭುಗಳು ದೊಡ್ಡವರೇ, ಬಹಳ ದೊಡ್ಡ ಜ್ಞಾನಿಗಳು, ತುಂಬಾ ತಿಳಿದವರು, ಅಧ್ಯಾತ್ಮದ ತುಟ್ಟ ತುದಿಯನ್ನ ಏರದಂತ ಮಹಾಮಹಿಮರು ಅಲ್ಲಮ ಪ್ರಭುಗಳು, ಅವರು ದೊಡ್ಡವರ. ಚನ್ನಬಸವಣ್ಣ ದೊಡ್ಡ ಪಂಡಿತ, ವಿದ್ವಾಂಸ, ಜ್ಞಾನಿ, ಅವರು ದೊಡ್ಡವರ. ಸಿದ್ದರಾಮೇಶ್ವರರು ದೊಡ್ಡ ಕಾಯಕ ಯೋಗಿಗಳು, ಕರ್ಮಯೋಗಿ, ಅವರು ದೊಡ್ಡವರ. ಇಲ್ಲ, ಎಲ್ಲವೂ ಇರುವಂತಹ ಎಲ್ಲವೂ ಗೊತ್ತು ಬಸವಣ್ಣವ್ರ ಬಗ್ಗೆ ನಾವು ಹೇಳ್ಬೇಕಾದ ಅಗತ್ಯನೇ ಇಲ್ಲ ಅಂತ ಬಸವಣ್ಣನವರು ದೊಡ್ಡವರ. ಈ ಪ್ರಶ್ನೆ ಬಂದಾಗ ಚನ್ನಬಸವಣ್ಣವರು ಒಂದು ಮಾತನ್ನ ಹೇಳ್ತಾರೆ, ಬಹಳ ಸುಂದರವಾಗಿ ನೀವೆಲ್ಲ ಗಮನಿಸ್ಬೇಕು. ಅವ್ರು ಹೇಳ್ತಾರೆ, ಅಜಕೋಟಿ ಕಲ್ಪ ವರ್ಷದವರೆಲ್ಲರೂ ಹಿರಿಯರೇ. ನನಗೆ 95 ವಯಸ್ಸಾಗಿದೆ. ನಮ್ಮ ಊರ್ ಕಡೆ ಎಲ್ಲ ಹಳ್ಳಿ ಕಡೆ ನಾನು 95 ವಯಸ್ಸಾಗಿದೆ ಕಣಯ್ಯ, ನನಗೆ ಬಹಳ ಅನುಭವ, ಯಜಮಾನರುಗಳು ಹೇಳ್ತಿರ್ತಾರೆ ನಾನು ದೊಡ್ಡ. ವಯಸ್ಸಾದ ಮಾತ್ರಕ್ಕೆ ಒಬ್ಬ ವ್ಯಕ್ತಿಗೆ ಹಿರಿತನ ಬಂದ್ಬಿಡುತ್ತೆ ಅಂದ್ರೆ ಇಲ್ಲ. ಚನ್ನಬಸವಣ್ಣವರೇ, ವಯಸ್ಸಾದ ಮಾತ್ರಕ್ಕೆ ಹಿರಿತನ ಬರೋದಿಲ್ಲ. ಹುತ್ತೇರಿ ಬೆತ್ತ ಬೆಳೆದ ತಪಸ್ವಿಗಳೆಲ್ಲರೂ ಹಿರಿಯರೇ. ದೊಡ್ಡ ದೊಡ್ಡ ಗಡ್ಡ ಬಿಟ್ಬಿಟ್ಟು ಜೋರಾ ಕಾವಿ ಹಾಕೊಂಡು ಕೂತ್ಬಿಟ್ರೆ, ಗಡ್ಡಗಳೆಲ್ಲ ಬಿಟ್ಬಿಟ್ಟು ಜಡೆ ಎಲ್ಲ ಬಿಟ್ಬಿಟ್ಟು ಕೂತ್ಬಿಟ್ರೆ ನಾನು ಹಿರಿಯನಾಗ್ಬಿಡ್ತೀನ? ಖಂಡಿತ ಇಲ್ಲ, ಅದು ಅಲ್ಲ, ಅದು ಹಿರಿಯತನಕ್ಕೆ ಲಕ್ಷಣ ಅಲ್ಲ. ಮುಂದೆ ಬಹಳ ಹೇಳ್ತಾರೆ ಇನ್ನು, ನಡುಬಾಗಿ ಗೂಡುಗೂರಿ ತಲೆ ನಡುಗಿ ನೆರೆ ತೆರೆ ಹಚ್ಚಿ ಮತಿ ಕೆಟ್ಟು ಒಂದ ನಾಡ ಹೋಗಿ ಒಂಬತ್ತ ನಾಡುವ ಅಜ್ಞಾನಿಗಳೆಲ್ಲರೂ ಹಿರಿಯರೇ. ನಾವು ಮಾಡ್ತೀವಿ ನೋಡಿ, ಇವತ್ತಿಂಥವ್ರ ಸಂಖ್ಯೆ ಬಹಳ ಜಾಸ್ತಿ ಆಗ್ಬಿಟ್ಟಿದೆ ಸಮಾಜದಲ್ಲಿ. ಒಂದ ನಾಡ ಹೋಗಿ ಒಂಬತ್ತ ನಾಡುವ ಅಜ್ಞಾನಿಗಳ ಸಂಖ್ಯೆ ಜಾಸ್ತಿ ಆದ್ರಿಂದ ಇವತ್ತು ಸಮಸ್ಯೆಗಳು ಸಮಾಜದಲ್ಲಿ ಆಗ್ತಾ ಇರುವಂತದ್ದು. ಇವರು ಹಿರಿಯರಾಗ್ತಾರ? ಇಲ್ಲ. ಹಾಗಾದ್ರೆ ಯಾರು ಹಿರಿಯರು? ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ಚನ್ನಬಸವಣ್ಣವರು. ಅನುವರಿದು ಘನವ ಬೆರೆಸಿ ಹಿರಿದು ಕಿರಿದೆಂಬ ಭೇದವ ಮರೆದು ಕೂಡಲ ಚನ್ನ ಸಂಗಯ್ಯನಲ್ಲಿ ಬೆರೆಸಿ ಬೇರಿಲ್ಲದಿಪ್ಪ ಹಿರಿಯತನ ನಮ್ಮ ಮಹಾದೇವಿ ಅಕ್ಕಂಗಾಯಿತು. ಯಾರು ದೊಡ್ಡವರು? ಇವ್ರು ಯಾರು ಅಲ್ಲ, ದೊಡ್ಡವರು ಯಾರು ಅಂದ್ರೆ ಮಹಾದೇವಿ ಅಕ್ಕ ಅಂತ ಹೇಳ್ತಾರೆ. ನೋಡಿ, ಅಕ್ಕ ಮಹಾ, ಇದು ಚನ್ನಬಸವಣ್ಣವ್ರು ಹೇಳೋ ಮಾತು. ಅಕ್ಕ ಮಹಾದೇವಿ ನಿಮಗ್ ಗೊತ್ತಿರ್ಲಿ, ಬಹುಶಃ ನಿಮಗ್ ಗೊತ್ತಿರಬಹುದು, ಇಡೀ ಅನುಭವ ಮಂಟಪದಲ್ಲಿದ್ದಂತ ಅತ್ಯಂತ ಕಿರಿಯ ವಯಸ್ಸು ಯಾರ್ದಿತ್ತು ಅಂದ್ರೆ ಅದು ಅಕ್ಕ ಮಹಾದೇವಿ. ಅಂತ ಕಿರಿಯಳನ್ನ ಅವ್ರು ಹೇಳ್ತಾರೆ ಹಿರಿಯಳು, ಅವಳೇ ನಮ್ಮೆಲ್ಲರಿಗಿಂತ ಹಿರಿಯಳು. ಯಾಕೆಂದ್ರೆ ಆಕೆ ಮಾಡಿದ್ದಂತಹ ಕೆಲಸ ಆಗಿತ್ತು. ಅಂತಹ ಅದ್ಭುತವಾದಂತಹ ಜೀವನ. ಅದ್ರ ಬಗ್ಗೆ ಮುಂದೆ ನಮ್ಮ ವಚನ ಕುಮಾರಸ್ವಾಮಿ ಅವರು ನಿಮ್ಗೆ ತಿಳಿಸ್ತಾರೆ ಎಂತಹ ಅದ್ಭುತವಾದ ಆಕೆಯ ಜೀವನ ಆಗಿತ್ತು ಅನ್ನೋದನ್ನ.
ಆಕೆ ಒಂದು ಜ್ಯೋತಿಯ ಸ್ವರೂಪ. ಕಲ್ಯಾಣಕ್ಕೆ ಬಂದ ನಂತರ ಆಕೆ ಬಹಳ ಉಜ್ವಲವಾದಂತಹ ಜ್ಯೋತಿ ಆಗ್ಬಿಡ್ತಾಳೆ. ಅಲ್ಲಮ ಪ್ರಭುಗಳ ಸಂಘವನ್ನ ಸೇರಿ ಬಸವಣ್ಣನವರ ಸಾಮೀಪ್ಯವನ್ನ ಪಡೆದು. ಒಬ್ಬರು ಸಕಲೇಶ ಮಾದರಸರು ಅಂತ ಒಬ್ಬ ವಚನಕಾರ ಬಹಳ ಸುಂದರವಾಗಿ ಹೇಳ್ತಾರೆ, ಜ್ಯೋತಿ ಮುಟ್ಟಿದ ಜ್ಯೋತಿ ಎಲ್ಲ ಜ್ಯೋತಿ ಎಪ್ಪುವಯ್ಯ. ಒಂದು ದೀಪದಿಂದ, ಒಂದು ಮೊಂಬತ್ತಿಯಿಂದ ನಾವು ಒಂದು ದೀಪವನ್ನ ಹಚ್ಚಿದ್ವಿ, ಜ್ಯೋತಿಯಿಂದ ಜ್ಯೋತಿ ಆಯ್ತು. ಹಾಗೆ ಹೇಳ್ತಾರೆ, ಸಾಗರವ ಮುಟ್ಟಿದ ನದಿಗಳೆಲ್ಲ ಸಾಗರವಪ್ಪುವಯ್ಯ. ನದಿಗಳು ಹರ್ಕೊಂಡು ಹೋಗ್ತವೆ, ಕಡೆಗೆಲ್ಲ ಎಲ್ಲಿ ಸೇರುತ್ತೆ? ಸಾಗರದಲ್ಲಿ ಸೇರುತ್ತೆ, ಅದು ಕೂಡ ಸಾಗರವೇ ಆಗ್ಬಿಡುತ್ತೆ. ಹಾಗೆ ಪ್ರಸಾದವ ಮುಟ್ಟಿದ ಪದಾರ್ಥವೆಲ್ಲ ಪ್ರಸಾದ ಒಪ್ಪುದಯ್ಯ. ಪ್ರಸಾದ ಅಂತ ನಾವು ಮಾಡಿ ನೈವೇದ್ಯವನ್ನ ಮಾಡಿ, ದೇವರ ನೈವೇದ್ಯವನ್ನ ಮಾಡಿ ಪ್ರಸಾದ ಅಂತ ಹಾಕ್ಬಿಟ್ರೆ ಎಲ್ಲವೂ ಪ್ರಸಾದವೇ, ಎಲ್ಲವೂ ಪ್ರಸಾದವೇ. ಲಿಂಗವ ಮುಟ್ಟಿದ ಬಳಿಕ ಅಂಗವೆಲ್ಲ ಲಿಂಗವಪ್ಪುವಯ್ಯ, ಸಕಲೇಶ್ವರ ದೇವ ನಿಮ್ಮ ಮುಟ್ಟಿದವರೆಲ್ಲ ನಿಮ್ಮಂತಪ್ಪರಾಯ ಅಂತ ಅವರು ಹೇಳ್ತಾರೆ. ಅಂದ್ರೆ ಅಕ್ಕ ಮಹಾದೇವಿ ಕಲ್ಯಾಣಕ್ಕೆ ಬಂದು ಯಾವಾಗ ಅಲ್ಲಮರನ್ನ ಸೇರ್ತಾಳೋ, ಎಲ್ಲಮರ ಅಣ್ಣ ಬಸವಣ್ಣನವರ ಸಾಮೀಪ್ಯ ಆಕೆಗೆ ಸಿಗುತ್ತೋ ಆಕೆನೂ ಅಲ್ಲಮರೇ ಆಗ್ಬಿಡ್ತಾರೆ. ಎಂತಹ ಅದ್ಭುತವಾದಂತಹ ಜೀವನವನ್ನ ಅವರು ಬದುಕಿದ್ರು ಅಂತ ನಾವು ನೋಡಬೇಕು. ಬಹಳ ಸರಳವಾಗಿ ಹೇಳಿದ ಅಕ್ಕ ಮಹಾದೇವಿಯ ಚಿಂತನೆಗಳಿದೆಯಲ್ಲ, ನಾನು ಅದರ ವಿಚಾರಕ್ಕೆ ಅವರು ಹೋಗ್ತಾ ಮಾತಾಡ್ತಾರೆ ಕುಮಾರಸ್ವಾಮಿಯವರು. ನಾವು ಒಂದೇ ಒಂದು ಸಣ್ಣ ವಿಚಾರ, ಆಕೆಯ ಚಿಂತನೆ ಹೇಗಿತ್ತು, ಅಕ್ಕ ಮಹಾದೇವಿಯ ಚಿಂತನೆ ಸ್ವಲ್ಪ ಗಮನಿಸ್ಬೇಕು ನಾವು. ಅವ್ರು ಹೇಳ್ತಾರೆ ಅಲ್ಲ, ಅಕ್ಕ ಮಹಾದೇವಿ ಒಂದ್ ಕಡೆ ಹೇಳ್ತಾಳೆ, ಈ ವೇದ ಆಗಮ ಶಾಸ್ತ್ರ ಇವೆಲ್ಲವೂ ಏನು ಅಂದ್ರೆ ತೌಡು ಅಂತ ಕರೀತಾರೆ. ಹುಟ್ಟಿದ ತೌಡು, ಅಲ್ಲೇನಿಲ್ಲ, ಅದರಲ್ಲಿ ಸಾರಸ್ಯವೇ ಇಲ್ಲ. ಏನ್ ಸ್ವಾರಸ್ಯ ಅಂದ್ರೆ ಅವ್ರು ಸ್ಪಷ್ಟವಾಗಿ ಹೇಳ್ತಾರೆ ನೋಡಿ, ವೇದಶಾಸ್ತ್ರ ಆಗಮ ಪುರಾಣಗಳೆಲ್ಲವೂ ಕೊಟ್ಟಣವ ಕುಟ್ಟಿದ ತೌಡು ಕಾಣಿಬೋ ಇವ ಕುಟ್ಟಲೇಕೆ ಕುಸುಕಲೇಕೆ ಅಂತ. ಅದರಿಂದ ಏನು ಪ್ರಯೋಜನ ಇಲ್ಲ. ಹಾಗಾದ್ರೆ ಯಾವುದು ಪ್ರಯೋಜನ ಇದೆ ಅಂತ ಹೇಳಿದ್ರೆ, ಅತ್ತಲಿತ್ತ ಹರಿವ ಮನದ ಶಿರವ ನರಿದಡೆ ಬಚ್ಚ ಬರಿಯ ಬಯಲು ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ. ಏನ್ ಮಾಡ್ಬೇಕು ಅಂದ್ರೆ ಮನಸ್ಸನ್ನ ನಿಯಂತ್ರಿಸ್ಬೇಕು. ಆ ಮನಸ್ಸನ್ನ ಯಾರು ನಿಯಂತ್ರಿಸ್ತಾನೋ ಅವನಿಗೆ ಅಲ್ಲೇ ಭಗವಂತನ ಸಾನ್ನಿಧ್ಯ ಸಿಕ್ಬಿಡತ್ತೆ ಅಂತ. ಇವತ್ತು ದೊಡ್ಡ ಸಮಸ್ಯೆ ಏನು ಅಂತ ಹೇಳಿದ್ರೆ ಆ ಮನಸ್ಸು ನಿಲ್ತಾ ಇಲ್ಲ ನೋಡಿ. ಇದೀಗ ಬರೋದಕ್ ಮುನ್ನ ನಾನು ಈ ಕಾರ್ಯಕ್ರಮಕ್ಕೆ ಬಂದ ನಂತರ ಇಲ್ಲಿ ಸ್ವಲ್ಪ ಸಮಯ ಇದ್ದಾಗ ನಾವೇ ಎಳದಾರ ಸುಂಡಿ ಸಿದ್ದಪ್ಪನವರು ಒಳಗಡೆ ಮಾತಾಡ್ತಾ ಕುಳಿತಿದ್ವಿ. ಇವತ್ತು ಪರಿಸ್ಥಿತಿ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಸಮಾಜದಲ್ಲಿ ಸಂಸ್ಕಾರ ಅನ್ನುವಂಥದ್ದು ಕಡಿಮೆ ಆಗ್ತಾ ಇದೆಯಲ್ಲ ಯಾಕೆ ಅಂತ ಅವರ ಪ್ರಶ್ನೆ ಇತ್ತು. ನಾನು ಅದೇ ವಿಚಾರ ಮಾತಾಡ್ತಾ ಇದ್ದೆ. ಹಿಂದೆ ಸಂಸ್ಕಾರ ಕಡಿಮೆ, ಸಂಸ್ಕಾರ ಕಡಿಮೆ ಅಂದ್ರೆ ಎಲ್ಲಿ ಅಂತ ಹೇಳಿದ್ರೆ ನಗರ ಪ್ರದೇಶಗಳಲ್ಲಿ ನಾವು ಭಾಷಣ ಮಾಡುವ ಪ್ರತಿನಿತ್ಯ ಹೇಳ್ತಿದ್ವಿ. ಇವತ್ತು ನಗರ ಪ್ರದೇಶಗಳಲ್ಲಿ ಸಂಸ್ಕಾರ ಕಡಿಮೆ ಆಗ್ಬಿಡ್ತು, ಜನಕ್ಕೆ ಸಂಸ್ಕಾರವೇ ಇಲ್ಲ ಅಂತ. ಇವತ್ತು ಬಹಳ ಬೇಸರದ ದುರಾದೃಷ್ಟದ ಪ್ರಸಂಗ ಏನು ಅಂದ್ರೆ, ಅದೇ ಮಾತನ್ನ ಇವತ್ತು ಹಳ್ಳಿಗಳಿಗೂ ಬಂದು ನಾವು ಹೇಳೋಂಗ ಆಗ್ಬಿಟ್ಟಿದೆಯಲ್ಲ ಅನ್ನೋದೇ ನಮಗ್ ಬಹಳ ಬೇಸರದ ಸಂಗತಿ. ಅಯ್ಯೋ ಸಂಸ್ಕಾರ ಇಲ್ಲ. ನೋಡಿ, ಒಂದು ಮಾತನ್ನ ಅರ್ಥ ಮಾಡ್ಕೊಳ್ಳಿ. ಇವತ್ತು ಎಲ್ಲ ಹಳ್ಳಿಗಳಲ್ಲೂ ಕೂಡ, ಇದು ಈ ಒಂದು ಹಳ್ಳಿ ಅಂತಲ್ಲ, ಎಲ್ಲ ಹಳ್ಳಿಗಳಲ್ಲೂ ಇದು ನಿಧಾನಕ್ಕೆ ಹಬ್ತಾ ಇದೆ. ಇದೊಂದು ರೋಗ ಅಂತ ಕರಿತೀನಿ ನಾನು, ಇದು ರೋಗವೇ ಇದು.
ನಾವು ಧರ್ಮದಿಂದ, ಆಧ್ಯಾತ್ಮದಿಂದ, ಸಂಸ್ಕಾರದಿಂದ ಬಹಳ ದೂರ ಹೋಗ್ತಾ ಇದೀವಿ. ನಾವು ದೂರ ಹೋದ್ರೆ ಸಮಸ್ಯೆ ಇಲ್ಲ, ನಮ್ಮ ಬದುಕು ಅರ್ಧ ಮುಗ್ದೋಗಿದೆ. ಆದ್ರೆ ನಾವು ದೂರ ಹೋಗೋ ಮೂಲಕ ಇನ್ನೂ ಬಾಳಿ ಬದುಕಬೇಕಾದ ನಮ್ಮ ಮಕ್ಕಳನ್ನು ಕರ್ಕೊಂಡು ಹೋಗ್ತಾ ಇದೀವಿ ಜೊತೆಗೆ. ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಹಿರಿಯರು ಇದಾರಲ್ಲ ಎಲ್ಲಾ ಮನೆಗಳಲ್ಲೂ, ನೀವು ಒಂದು ಧರ್ಮದ ಕಾರ್ಯಕ್ರಮದಲ್ಲೋ ಒಂದು ಸಂಸ್ಕಾರ ಕೊಡುವ ಕಾರ್ಯಕ್ರಮದಲ್ಲೋ ನೀವು ಭಾಗವಹಿಸ್ಲಿಲ್ಲ ಅಂದ್ರೆ ಅದು ನಿಮಗೇನೇನೂ ನಷ್ಟ ಅಲ್ಲ, ನಿಮ್ಮ ಬದುಕು ಮುಗಿದೋಗಿದೆ, ಇನ್ನೇನು ನೀವು ಗಳಿಸ್ಕೊಳ್ಳೋದೇನಿಲ್ಲ. ಆದ್ರೆ ನಿಮ್ಮ ಮಕ್ಕಳನ್ನ ಅದರಿಂದ ದೂರ ತಗೊಂಡು ಹೋಗ್ತಾರೆ. ಇಲ್ಲಿ ನಮ್ಮಲ್ಲಿ ಒಂದು ಕನ್ನಡದಲ್ಲಿ ಒಂದು ಗಾದೆ ಇದೆ, ನಿಮ್ಗೆ ಗೊತ್ತಿದೆ, ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ ಅಂತ. ಮನೆಯಲ್ಲಿ ಅಪ್ಪ ಏನ್ ಮಾಡ್ತಾನೋ ಮಗ ಅದನ್ನೇ ಮಾಡ್ತಾನೆ, ಮನೆಯಲ್ಲಿ ತಾಯಿ ಏನ್ ಮಾಡ್ತಾಳೋ ಮಗಳು ಅದನ್ನೇ ಮಾಡ್ತಾಳೆ. ಸೊ ಮಕ್ಕಳನ್ನ ನೀವು ಸಂಸ್ಕಾರದಿಂದ ದೂರ ಕರ್ಕೊಂಡು ಹೋಗ್ತಾ ಇದ್ದೀರಿ. ಇವತ್ತು ಇದು ಬಹಳ ದೊಡ್ಡ ಜ್ವಲಂತವಾದ ಸಮಸ್ಯೆ ನಮ್ಮ ಸಮಾಜದಲ್ಲಿ ಇದೆ. ಇದು ಮೊದಲು ನಗರಗಳಲ್ಲಿತ್ತು. ಈಗ ಬಹಳ ಸಂತೋಷದ ಸಂಗತಿ ಅಂದ್ರೆ ಅಲ್ಲಿ ಸ್ವಲ್ಪ ಪರಿಸ್ಥಿತಿ ಸುಧಾರಿಸ್ತಾ ಇದೆ. ಅಲ್ಲಿ ಜನ ಅರಿತುಕೊಂಡು ಸ್ವಲ್ಪ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಹೆಚ್ಚು ಭಾಗವಹಿಸ್ತಾ ಇದ್ದಾರೆ. ದುರಾದೃಷ್ಟ ನಮ್ಮ ಹಳ್ಳಿಯ ಜನ, ನಮ್ಮ ಸಂಸ್ಕಾರದ ರಾಯಭಾರಿಗಳಾಗ್ಬೇಕು ನೀವು ಗ್ರಾಮದ ಜನ. ನಮ್ಮ ಹಳ್ಳಿಯ ಜನರು ಇದರಿಂದ ದೂರ ಹೋಗ್ತಾ ಇದ್ದಾರೆ ಅನ್ನುವಂಥದ್ದು ನನಗಂತೂ ಬಹಳ ವೈಯಕ್ತಿಕವಾಗಿ ಅತ್ಯಂತ ದುಃಖವನ್ನ ತರ್ತಾ ಇರುವಂತಹ ವಿಚಾರ. ಸೊ ಅಂತ ಸಂಸ್ಕಾರವನ್ನ ಶರಣರು ಕೊಡಬೇಕು ಅಂತ ಹೇಳಿ ಬಯಸಿದ್ರು. ಎಂತಹ ಅರಿವು ಅಂತ ಹೇಳಿದ್ರೆ ಆಧ್ಯಾತ್ಮದ ಅರಿವು. ಆ ಆಧ್ಯಾತ್ಮದ ಅರಿವನ್ನ ನಮಗೆಲ್ಲ ಬಿತ್ತಲಿಕ್ಕೋಸ್ಕರನೇ ಶರಣರು ಮಾಡಿದಂತಹದ್ದು. ನಾನು ಒಂದ್ ಕಡೆ ಹೇಳ್ತಾ ಇರ್ತೀನಿ, ಇವತ್ತು ಬದುಕಿ ಹೇಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಸುಮ್ನೆ ಹುಟ್ಟಿದ್ವೋ, ತಿಂದ್ವೋ, ಸಂಪಾದನೆ ಮಾಡಿದ್ವೋ, ಸತ್ತವೋ, ಹೀಗಾಗ್ತಾ ಇದೆ ಬದುಕು. ಎಲ್ಲರೂ ಹಿಂದೆ ಹೀಗಿರ್ಲಿಲ್ವಾ ಅಂದ್ರೆ ಹಿಂದೆನೂ ಹೀಗೆ ಇತ್ತು. ಆದ್ರೆ ಅದರ ಜೊತೆಗೆ ಜನ ನಮ್ಮಲ್ಲಿ ಒಂದಷ್ಟು ಧಾರ್ಮಿಕ ಸಂಸ್ಕಾರವನ್ನ ಇಟ್ಕೊಂಡು ಬದುಕನ್ನ ಅರ್ಥಪೂರ್ಣವಾಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರು. ಕೇವಲ ಒಣ ಬದುಕನ್ನ ಬದುಕ್ತಾ ಇರ್ಲಿಲ್ಲ. ನಾನು ಈ ಕಾಶಿಗೆ ಹೋಗ್ತೀನಿ, ಅವಾಗವಾಗ ಕಾಶಿಗೆ ಹೋಗ್ತಾ ಇರ್ತೀನಿ. ಅಲ್ಲೊಂದು ಮುಕ್ತಿ ಭವನ ಅಂತ ಇದೆ. ನೀವ್ ಯಾರಾದ್ರೂ ಕಾಶಿಗೆ ಹೋದ್ರೆ ಒಂದ್ಸಾರಿ ಅಲ್ಲಿ ಭೇಟಿ ಕೊಡಿ. ಏನದು ಮುಕ್ತಿ ಭವನ ಅಂತ ಹೇಳಿದ್ರೆ, ಈ ನಮ್ಮಲ್ಲೊಂದು ನಂಬಿಕೆ ಇದೆ, ಕಾಶಿನಲ್ಲಿ ಸತ್ರೆ ಕೈಲಾಸ ಸಿಕ್ಬಿಡುತ್ತೆ, ಡೈರೆಕ್ಟ್ ಪಾಸ್. ಆ ತರ ನಮ್ ನಂಬಿಕೆ. ಏನೆಲ್ಲ ಪಾಪ ಮಾಡಿ ಕಡೆ ಕಾಶಿಲಿ ಹೋಗಿ ಸತ್ಬಿಟ್ರೆ ಪ್ರಾಣ ಹೋಗ್ಬಿಟ್ರೆ ನಮಗೆ ಕೈಲಾಸ ಸಿಕ್ಬಿಡುತ್ತೆ ಅಂತ ಒಂದು ನಂಬಿಕೆ, ಅದೇನಾದ್ರು ಇರ್ಲಿ. ಹೀಗಾಗಿ ಏನ್ ಮಾಡ್ತಾರೆ ಅಂದ್ರೆ ಇಡೀ ದೇಶದಿಂದ ಎಲ್ಲ ಕಡೆ ಜನ ಕಾಶಿಗೆ ಬರ್ತಾರೆ, ಸಾಯೋದಕ್ಕೆ ಬರ್ತಾರೆ ಅಲ್ಲಿಗೆ. ವೃದ್ಧರು ಬಂದ ಮೇಲೆ ಅಲ್ಲಿ ಇರ್ಬೇಕಲ್ಲ, ಅದಕ್ಕೋಸ್ಕರ ಮುಕ್ತಿ ಭವನ ಅಂತ ಮಾಡಿದ್ದಾರೆ. ಅಂದ್ರೆ ಅವ್ರು ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಅಲ್ಲಿ ಇರ್ತಾರೆ, ಸಾವಿಗಾಗಿ ವೆಯ್ಟ್ ಮಾಡ್ತಾ ಇರ್ತಾರೆ, ಸಾವು ಯಾವಾಗ ಬರುತ್ತೋ ಅಂತ ಕಾಯ್ತಾ ಇರ್ತಾರೆ. ಎಲ್ಲ ಯಾರು ಅಂದ್ರೆ 80-90 ವಯಸ್ಸಾದಂತವ್ರು. ಅಲ್ಲಿ ಹೋಗಿ ನೋಡ್ಬೇಕು ನೀವು, ಬದುಕಿನ ಶೂನ್ಯತೆ ನಿಮ್ಗೆ ಅರ್ಥ ಆಗಬೇಕು ಅಂತ ಹೇಳಿದ್ರೆ ಅಲ್ಲಿ ಹೋಗ್ಬೇಕು ನೀವು. ನಮ್ಮ ಬದುಕಿನಲ್ಲಿ ಏನೇನೋ ಸಾರ ಇಲ್ಲ. ನಾನು ಪ್ರತಿ ಸಾರಿ ಹೋದಾಗ್ಲೂ ಅಲ್ಲಿ ಹತ್ತಾರು ವೃದ್ಧರನ್ನ ಭೇಟಿ ಮಾಡ್ತಿರ್ತೀನಿ, ನನಗೆ ಹತ್ತಾರು ತರದ ಅನುಭವ ಸಿಗ್ತಾ ಇರುತ್ತೆ. ಈ ಜೀವನದಲ್ಲಿ ಏನೂ ಇಲ್ಲ.
ನಾವು ಸುಮ್ಮನೆ ಭ್ರಮೆ ಹತ್ಕೊಂಡು ನಮ್ಮ ಅಧಿಕಾರ, ನಮ್ಮ ಸಂಪತ್ತು ಬಹುಶಃ ನಮಗ್ ಗೊತ್ತಾಗೋದಿಲ್ಲ, ಅದನ್ನ ಬಿಟ್ಟು ನಾವು ದೂರ ಹೋದಾಗಲಷ್ಟೇ ಈ ವ್ಯರ್ಥಕ್ಕೆ ಯಾಕೆ ನಾವು ಒದ್ದಾಡ್ತಾ ಇದ್ವಿ ಅನ್ನೋ ಅನುಭವ ಬರುತ್ತೆ. ಹೀಗಾಗಿ ಯಾರೇ ಕಾಶಿಗೆ ಹೋಗ್ತಾರೆ ಅಂದ್ರೂ ಮೊದಲೇ ಹೇಳ್ತೀನಿ, ಮುಕ್ತಿ ಭವನಕ್ಕೆ ಹೋಗಿ ಬನ್ನಿ, ಒಂದ್ಸಾರಿ ಅಲ್ಲಿ ನೋಡಿ, ಅನುಭವ ನೋಡಿ, ಮನುಷ್ಯ ಜೀವನದ ಸಾರ ಏನು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ನಿಜವಾದ ವಾಸ್ತವ ಸತ್ಯ ಅಂದ್ರೆ ಸಾವು ಒಂದೇ ಜೀವನದಲ್ಲಿ. ಅದರ ಅರಿವಿರ್ಬೇಕು ನಮಗೆ. ಅದರ ಅರಿವಿದ್ದಾಗ ಸಂಸ್ಕಾರ ತಂತಾನೆ ಬರುತ್ತೆ. ಸುಮ್ನೆ ಒಂದೇ ಒಂದು ಸಣ್ಣ ಕಥೆಯನ್ನು ಹೇಳಿ ನನ್ನ ಮಾತಿನ ಹಂತಕ್ಕೆ ಬರ್ತೇನೆ. ಒಬ್ಬ ಸಂತ ಏಕನಾಥರು ಅಂತ ಬಹಳ ದೊಡ್ಡ ಸಂತರು ಮಹಾರಾಷ್ಟ್ರದಲ್ಲಿ ಆಗಿ ಹೋದ್ರು. ಬಹಳ ದೊಡ್ಡ ಸಂತರು, ಬಹಳ ದೊಡ್ಡ ಪವಾಡ ಪುರುಷರು ಅಂತ ಅವರನ್ನು ಕರೀತಾ ಇದ್ರು. ಅವ್ರು ಏನೇ ಹೇಳಿದ್ರು ಆಗ್ಬಿಡ್ತಾ ಇತ್ತಂತೆ, ಏನೇ ಹೇಳಿದ್ರು ಆಗ್ಬಿಡ್ತಾ ಇತ್ತು. ಒಬ್ಬ ಯುವಕ ಬಂದ, ಅವನ್ ಸ್ವಲ್ಪ ಎಳೆ ವಯಸ್ಸಿನವನು, ಇವ್ರನ್ನ ಪರೀಕ್ಷೆ ಮಾಡ್ಬೇಕು ಅಂತ ಬಂದ. ಸಂತ ಏಕನಾಥರ ಬಳಿಗೆ ಬಂದು ಅವನ್ ಕೇಳದ್ನಂತೆ, ನೀವು ಸಂತರು, ಸ್ವಾಮಿಗಳು, ಕಾವಿ ಹಾಕೊಂಡಿದ್ದೀರಿ, ಒಂದ್ ಪ್ರಶ್ನೆ ಕೇಳಲ? ಅವ್ರು ಕೇಳಪ್ಪ, ನೀವು ನಿಮ್ಮ ಮನಸ್ಸಿನಲ್ಲಿ ಯಾವತ್ತು ಒಂದಲ್ಲ ಒಂದು ಕ್ಷಣ ಆದ್ರೂ ನಿಮ್ಮ ಮನಸ್ಸಿನಲ್ಲಿ ಒಂದು ಕೆಟ್ಟ ಭಾವನೆ ಬಂದಿಲ್ವಾ? ನೋಡಿ, ಪ್ರಶ್ನೆ ಎಷ್ಟು ಸೂಕ್ಷ್ಮ ಆಗಿದೆ. ನೀವು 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 ಸನ್ಯಾಸಿಗಳೇ ಇರ್ಬೋದು, ಆದ್ರೂ ನಿಮ್ಮ ಮನಸ್ಸಿನಲ್ಲಿ ಒಂದಲ್ಲ ಒಂದು ದಿನ ಒಂದು ಕ್ಷಣದಕ್ಕಾದ್ರೂ ಒಂದು ಕೆಟ್ಟ ಭಾವನೆ ಬಂದಿಲ್ವಾ? ಅವನ ಪ್ರಶ್ನೆ. ಏನು ಉತ್ತರ ಕೊಡ್ಬೇಕು ಇದಕ್ಕೆ? ಸಂತ ಏಕನಾಥ್ರೆ ಅಂದ್ರಂತೆ, ಆ ಪ್ರಶ್ನೆಗೆ ಉತ್ತರ ಆಮೇಲೆ ಕೊಡ್ತೀನಿ, ಆದ್ರೆ ನಿನ್ ಬಗ್ಗೆ ನಿನ್ ಮುಖ ನೋಡಿದ ತಕ್ಷಣ ನನ್ಗೊಂದು ಅನ್ನಿಸ್ತಾ ಇದೆ, ಹೇಳ್ಬಿಡ್ಲಾ ಅಂತ. ಹೇಳಿ ಗುರುಗಳೇ, ನನಗ್ ಗೊತ್ತಾಗ್ತಾ ಇದೆ, ಇನ್ನು 7 ದಿನಕ್ಕೆ ಮುಂದಿನ ಭಾನುವಾರ ಸಂಜೆ 5 ಗಂಟೆಗೆ ನಿನ್ ಪ್ರಾಣ ಹೋಗುತ್ತೆ, ನೀ ಸತ್ತೋಗ್ತೀಯ. ಅವ್ರು ಹೇಳದ್ ಮಾತು. ಸಂತ ಏಕನಾಥರು ಹೇಳಿದ್ರೆ ನಡೆದೋಗುತ್ತೆ ಅಂತ. ಬಹಳ ದೊಡ್ಡ ಪವಾಡ ಪುರುಷರು ಅವರು. ನಡ್ಗೋಗ್ಬಿಟ್ಟ ಆ ಯುವಕ, ನಡ್ಗೋಗ್ಬಿಟ್ಟ, ಗೊಳೋ ಅಂತ ಬಿದ್ದು ಅಳಲಿಕ್ ಶುರು ಮಾಡ್ದ. ಯಾರಕ್ ತಾನೇ ಆಗೋಲ್ಲ, ಇನ್ನೊಂದು ವಾರದಲ್ಲಿ ನೀ ಸಾಯ್ತೀಯ ಅಂದ್ರೆ. ಬಾರ ಇಲ್ಲಿ ಉತ್ತರ ಕೇಳ್ಕೊಂಡು ಹೋಗು ಅಂದ್ರೆ, ನಿಮ್ ಉತ್ತರ ಯಾರಕ್ ಬೇಕು ಸ್ವಾಮಿ, ಇನ್ನೇನ್ ಸತ್ತೋಗ್ತೀನಲ್ಲ ಅಂತ ಎದ್ದು ಹೋಗ್ಲಿಕ್ಕೆ ಶುರು ಮಾಡ್ಬಿಟ್ಟ. ಮನೆಗೆ ಹೋದ, ಚಿಂತೆ, ಸಾವಿನ ಚಿಂತೆ, ಊಟ ನೀರು ಎಲ್ಲ ಬಿಟ್ಟ, ಹಾಸಿಗೆ ಹಿಡ್ದ. ಭಾನುವಾರ ಬಂತು, ಸಂಜೆ 4:30 ಆಯ್ತು, 5 ಗಂಟೆ ಪ್ರಾಣ ಹೋಗ್ಬೇಕು. ಸಂತ ಏಕನಾಥರು ಅವನ ಮನೆಗೆ ಹೋಗ್ತಾರೆ. ಮನೆಗೆ ಹೋದ್ರೆ ಹಾಸಿಗೆನಲ್ಲಿ ಬಿದ್ದಿದ್ದಾನೆ, ಎಲ್ಲರೂ ವೇಟ್ ಮಾಡ್ತಾ ಇದಾರೆ, ಚಿತೆ ಗೀತೆ ಎಲ್ಲ ರೆಡಿ ಮಾಡ್ಕೊಂಡು, ಹೇಗಿದ್ರು ಗುರುಗಳು ಹೇಳಿದ್ಮೇಲೆ ಪ್ರಾಣ ಹೋಗ್ಲೇಬೇಕು ಅಂತ ಎಲ್ಲ ಚಟ್ಟ ಎಲ್ಲ ಕಟ್ಕೊಂಡು ಕಾಯ್ತಾ ಇದ್ದಾರೆ. ಗುರುಗಳು ಒಳಗಡೆ ಹೋದ್ರು. ಅವನು ಸಾವಿನ ಇದರಲ್ಲಿ ಬಿದ್ದಿದ್ದ. ಅವನನ್ನ ಸಂತ ಏಕನಾಥ್ರೆ ಹಿಂಗಾಗೋಯ್ತಲ್ಲ, ಏಕನಾಥ್ರೆ ಹೇಳ್ತಾರೆ, ನೋಡಪ್ಪ ನಿನ್ನನ್ನು ಒಂದು ಪ್ರಶ್ನೆ ಕೇಳಲ್ಲ ನಾನು. ಕೇಳಿ ಗುರುಗಳೇ, ಇನ್ನೇನ್ ಪ್ರಾಣ ಹೋಯ್ತಾ ಇದೆ, ಏನ್ ಪ್ರಶ್ನೆ ಕೇಳ್ತಿರೋ ಕೇಳಿ. ಈ ಕಡೆಯ ಒಂದು ವಾರ ನಾನು ನಿನಗೆ ಜ್ಯೋತಿಷ್ಯ ಹೇಳದ್ನಲ್ಲ, ಭವಿಷ್ಯ ಹೇಳದ್ನಲ್ಲ, ಈ ಭವಿಷ್ಯ ಹೇಳಿದ ನಂತರ ಈ ಕಳೆದ ಒಂದು ವಾರ ನಿನಗೆ ಯಾವ್ದ್ರ ಬಗ್ಗೆ ಆದ್ರೂ ಕೆಟ್ಟ ಚಿಂತನೆ ಬಂತ?
ಯಾವ್ದ್ರ ಬಗ್ಗೆ ಆದ್ರೆ ಕೆಟ್ಟದಾಗಿ ಯೋಚನೆ ಮಾಡ್ದ? ಅಯ್ಯೋ ಸ್ವಾಮಿ, ನನಗೆಲ್ಲ ಸಾವು ಅಂತ ಗೊತ್ತಾದ ಮೇಲೆ ಇಂಥ ದಿನ ಸಾಯ್ತೀನಿ ಅಂದ್ಮೇಲೆ ಕೆಟ್ಟದ ಬಗ್ಗೆ ಏನ್ ತಾನೇ ಯೋಚನೆ ಮಾಡ್ಲಿ ನಾನು? ಇಡೀ ಒಂದು ವಾರ ನನ್ನ ಮನಸ್ಸಿನಲ್ಲಿ ಇದ್ದದ್ದು ಬರೀ ಸಾವಿನ ಚಿಂತೆಯೇ, ಕೆಟ್ಟ ಯೋಚನೆ ಒಂದ್ ಸ್ವಲ್ಪನೂ ಬರ್ಲಿಲ್ಲ. ನಿನಗೆ ಒಂದು ವಾರದಿಂದ ಬಂದಿಲ್ಲ, ನನಗೆ ಯಾವಾಗ ಜ್ಞಾನೋದಯ ಆಯ್ತೋ ಆವಾಲಿಂದೂ ಈ ಸಾವಿನ ಚಿಂತೆ ಇರೋದ್ರಿಂದ ಒಂದು ಕೆಟ್ಟದ್ದು ಬಂದಿಲ್ಲ. ಇದೇ ನಿನ್ನ ಪ್ರಶ್ನೆಗೆ ಉತ್ತರ, ನೀನೇನ್ ಸಾಯೋದಿಲ್ಲ, ಎದ್ದೇಳು ಅಂತಂದ. ಈ ಕತೆ ಯಾಕೆ ನಿಮ್ಗೆ ಹೇಳದೆ ಅಂತ ಹೇಳಿದ್ರೆ, ನಮ್ಮ ಜೀವನದ ಸಾರ ಇಷ್ಟೇ, ವಾಸ್ತವ ಸಾವೇ. ಅದು ಯಾರಿಗ ಅರಿವಿರುತ್ತೋ ಅವ್ನು ಯಾವತ್ತೂ ಕೆಟ್ಟದ್ ಮಾಡಕ್ ಹೋಗೋದಿಲ್ಲ. ನನಗೆ ನಾಳೆ ನಾಳಿದ್ರೆ ನಾನು ಹೋಗ್ತೀನಿ, ಯಾವ್ದು ಗೊತ್ತು, ಇವತ್ತು ನಾನು ನಿಂತು ಮಾತಾಡ್ತಾ ಇದ್ದೀನಿ, ಇಲ್ಲಿ ದಾಟ್ತೀನೋ ಇಲ್ಲೋ ನನಗೆ ಗೊತ್ತಿಲ್ಲ. ನೀವು ಇಲ್ಲಿ ಕೂತ್ ಕೇಳ್ತಾ ಇದ್ದೀರಿ, ನಾಳೆ ಬೆಳಗ್ಗೆ ಇರ್ತೀರೋ ಇಲ್ಲೋ ನಿಮಗೂ ಗೊತ್ತಿಲ್ಲ. ಆ ಅರಿವಿದ್ದಾಗ ನಾವು ಯಾವುದೇ ಕೆಟ್ಟ ಕೆಲಸಕ್ಕೂ ಹೋಗೋದಿಲ್ಲ. ಹೀಗಾಗಿನೇ ಶರಣರು ಹಾಗೆ ಬದುಕಿದ್ರು. ಇವತ್ತು ವರ್ತಮಾನದಲ್ಲೇ ಬದುಕಬೇಕು, ಒಂದು ನಾಲ್ಕು ಜನಕ್ಕೆ ಒಳ್ಳೇದನ್ನ ಮಾಡ್ತಾ ಬದುಕಬೇಕು. ಅಂತಹ ಬದುಕು, ಅಂತಹ ಸಂಸ್ಕಾರಯುಕ್ತ ಬದುಕು ನಮ್ಮದಾದಾಗ ಮಾತ್ರ ನಾವು ನಿಜವಾದ ಸಾರ್ಥಕವಾದ ಬದುಕನ್ನ ಬದುಕಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನ ಹೇಳಿ ಈ ಸಂದರ್ಭದಲ್ಲಿ ಇನ್ನು ಹೆಚ್ಚು ಸಮಯ ತೆಗೆದುಕೊಳ್ಳದೆ, ಇಂತಹ ಒಂದು ಸುಂದರ ಸಂದರ್ಭದಲ್ಲಿ ನೀವೆಲ್ಲ ಇಲ್ಲಿ ಬಂದು ಆಗಮಿಸಿ ಈ ನಾಲ್ಕು ಮಾತನ್ನ ಕೇಳಿದು ನನಗೆ ವೈಯಕ್ತಿಕವಾಗಿ ಸಂತೋಷ ತಂದುಕೊಟ್ಟಿದೆ. ಯಾಕಂದ್ರೆ ಇನ್ನೂ ಸ್ವಲ್ಪ ಜನ ಸಂಸ್ಕಾರವನ್ನ ಬಯಸುವಂತಹ ಜನ ಹಳ್ಳಿಗಳಲ್ಲಿ ಇದ್ದಾರೆ ಅನ್ನೋದು ನನಗೆ ಅಷ್ಟಾದ್ರೂ ಸಮಾಧಾನ ಸಿಕ್ಕಿದೆ ಅನ್ನೋ ಮಾತನ್ನ ಹೇಳ್ತಾ, ನಮ್ಮ ದೇವರಾಜು ಅವರು ಬಹಳ ಪ್ರೀತಿಯಿಂದ ಅವರು ಯಾವಾಗಲೂ ಶರಣ ಸಾಹಿತ್ಯದ ಪರಂಪರೆಗೆ, ಆ ಒಂದು ಸಾಹಿತ್ಯ ಪ್ರಸಾರಕ್ಕೆ ತಮ್ಮನ್ನ ತಾವು ತೊಡಗಿಸ್ಕೊಂಡಿರುವಂತಹವರು. ಅವರು ಈ ದತ್ತಿಯನ್ನ ಇಟ್ಟು ಬಹಳ ದಿವಸದಿಂದ ಕರೀತಾ ಇದ್ರು. ಇವರ ಒಂದು ಕಾರ್ಯಕ್ರಮಕ್ಕೆ ಬಂದಂತದ್ದು ನನಗೆ ಬಹಳ ಸಂತಸವನ್ನ ತಂದಿದೆ. ಅವ್ರಿಗೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ. ಹಾಗೇನೆ ಕಿರಾಳಿನ ಮಠದ ಪೂಜ್ಯರು, ನಾನು ಈ ಮಠಕ್ಕೆ ಇದೇ ಮೊದಲ ಬಾರಿಗೆ ಬಂದ, ಹಿಂದೆ ಈ ರಸ್ತೆ ಎಲ್ಲ ಅದು ಹೋಗುವಾಗ ನೋಡಿದ್ದಷ್ಟೇ. ಮಠವನ್ನ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನ ಪೂಜ್ಯರು ಮಾಡ್ತಾ ಇದ್ದಾರೆ. ಹೀಗೇನೆ ಮಠವನ್ನ ಅಭಿವೃದ್ಧಿಗೆ ತರಲಿ. ಹಾಗೆ ನೋಡಿದ್ರೆ ನಮ್ಮ ಹೇಳ್ದಾಗೆ, ನಮ್ಮ ಚಂದ್ರಶೇಖರ್ ಅವರು ಹೇಳ್ದಾಗೆ, ನಮ್ಮ ಮೈಸೂರಿನ ಸುತ್ತಮುತ್ತ ಇರುವಂತ ಎಲ್ಲ ದಾಸೋಹ ಮಠದ ಪೂಜ್ಯರು ಕೂಡ ನಿರಂತರವಾಗಿ ಈ ಶರಣ ಸಾಹಿತ್ಯದ ಬಗೆಗೆ ಏನೇ ಕಾರ್ಯಕ್ರಮ, ಆ ದೇವಲಾಪುರದ ಶ್ರೀಗಳಂತೂ ಅನೇಕ ಬಾರಿ ಅವ್ರ ಮಠಕ್ಕೆ ನಾನು ಹೋಗಿದ್ದೇನೆ, ನಿರಂತರವಾಗಿ ಏನೆಲ್ಲ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತಾರೆ. ಸೊ ಅವರೆಲ್ಲರ ಹಾಗೆ ನಿಮ್ಮ ಸಹಕಾರ ಬಹಳ ಅಗತ್ಯ ಅನ್ನೋ ಮಾತನ್ನ ಹೇಳಿ ನಿಮ್ಮೆಲ್ಲರಿಗೂ ಬಸವಾದಿ ಶಿವಶರಣರು ಒಳಿತನ್ನ ಮಾಡ್ಲಿ ಅಂತ ಹಾರೈಸಿ ನನ್ನ ಮಾತುಗಳಿಗೆ ವಿರಾಮ ನೀಡ್ತೇನೆ. ಶರಣಾರ್ಥಿ.